ನಮಸ್ಕಾರ ಎಲ್ಲರಿಗೂ, ನಾನು ಆಶಾ, Aduge and Arts ಚಾನಲ್ಲಿಗೆ ನಿಮಗೆಲ್ಲರಿಗೂ ಸ್ವಾಗತ. ಇವತ್ತಿನ ದಿನ ನಾನು ಲಂಚ್ ಬಾಕ್ಸ್ ರೆಸಿಪಿನ ಹೇಳ್ಕೊಡ್ತಾ ಇದ್ದೀನಿ. ಆರೋಗ್ಯಕ್ಕೆ ತುಂಬ ಒಳ್ಳೆಯದು, ಹಾಗೆ ತಿನ್ನಲಿಕ್ಕೆ ಕೂಡ ರುಚಿಯಾಗಿರುತ್ತೆ. ಇಲ್ಲಿ ನಾನು ಎರಡು ಲೋಟದಷ್ಟು ಅಕ್ಕಿ ತಗೊಂಡಿದ್ದೀನಿ. ಅದನ್ನು ಹದಿನೈದರಿಂದ ಇಪ್ಪತ್ತು ನಿಮಿಷಗಳ ಕಾಲ ನೆನೆಸಿಡ್ತಾ ಇದ್ದೀನಿ. ಇಲ್ಲಿ ನೀವು ಬಾಸುಮತಿ ಅಕ್ಕಿ ಕೂಡ ತಗೋಬೋದು, ಅದು ಇನ್ನೂ ಟೇಸ್ಟಾಗಿ ಚೆನ್ನಾಗಿ ಬರುತ್ತೆ. ನಾನು ನಾರ್ಮಲ್ ಊಟದ ಅಕ್ಕಿನೇ ತಗೊಳ್ತಾ ಇದ್ದೀನಿ. ಇಪ್ಪತ್ತು ನಿಮಿಷ ಏನು ನೆನೆಸಿ ಆದ ನಂತರ ನೀವು ಇದನ್ನು ಅನ್ನ ಮಾಡ್ಕೋಬೇಕಾಗತ್ತೆ. ನೀರೇನು ಚೆನ್ನಾಗಿ ಕುದೀತಿದೆಯಲ್ಲ, ಆ ರೀತಿ ಕುದ್ದು ಆದ ನಂತರ ನೀವು ಅಕ್ಕಿಯನ್ನು ಹಾಕ್ಕೊಳ್ಬೇಕಾಗತ್ತೆ. ಇದರಿಂದ ಏನಾಗುತ್ತೆ, ಅನ್ನ ಉದ್ರುದ್ರಾಗ ಆಗುತ್ತೆ. ನೀವು ಬಾಸುಮತಿ ಅಕ್ಕಿಯಲ್ಲಿ ಒಂದು ವೇಳೆ ಮಾಡ್ಕೊಂಡಿದ್ರಿ ಅಂದರೆ ಸೇಮ್ ಹೋಟೆಲ್ ಥರನೇ ಬರುತ್ತೆ, ತುಂಬ ಟೇಸ್ಟಿಯಾಗಿರುತ್ತೆ ಈ ಒಂದು ರೈಸು. ಇವಾಗ ಇದನ್ನು ಬಸ್ಕೊಳ್ತಾ ಇದ್ದೀನಿ. ಅನ್ನ ಇವಾಗ ರೆಡಿಯಾಗಿದೆ. ನಾನಿವಾಗ ಪಾಲಕ್ ಸೊಪ್ಪನ್ನು ತಗೊಳ್ತಾ ಇದ್ದೀನಿ. ನೋಡಿ, ಪಾಲಕ್ ಸೊಪ್ಪನ್ನು ಒಂದು ಕಟ್ಟು ನೀವು ತಗೊಳ್ಳೋದಾದರೆ ತಗೋಬಹುದು. ನಾನು ಮುಕ್ಕಾಲು ಅಂದರೆ ಸ್ವಲ್ಪ ತ ಒಂದು ಕಟ್ಟಕ್ಕಿಂತ ಸ್ವಲ್ಪ ಕಡಿಮೆ ತೊಗೊಂಡಿದ್ದೀನಿ. ಅದರಲ್ಲೂ ನಾನು ದಂಟನ್ನು ತಗೊಳ್ತಾ ಇಲ್ಲ, ಸೊಪ್ಪು ಮಾತ್ರನ ತಗೊಳ್ತಾ ಇದ್ದೀನಿ. ಇವಾಗ ಒಂದು ಮುಕ್ಕಾಲು ಕಟ್ಟಾಗೋಷ್ಟು, ಒಂದು ಕಟ್ಟಲ್ಲಿ ಸ್ವಲ್ಪ ಕಮ್ಮಿ ಪ್ರಮಾಣದಲ್ಲಿ ತಗೊಳ್ತಾ ಇದ್ದೀನಿ. ಕೆಲವೊಂದು ಸಲ ಕಟ್ಟು ದೊಡ್ಡದಿರುತ್ತೆ, ಚಿಕ್ಕದಿರುತ್ತೆ, ಹಾಗೆ ಹಾಕ್ಕೊಂಡು ನೀವು ಒಂದು ಎರಡು ಹಿಡಿಯುವಷ್ಟು ತಗೊಳ್ಬೇಕಾಗತ್ತೆ ಪಾಲಕ್ ಸೊಪ್ಪನ್ನು. ಇದಕ್ಕೆ ಮೂರು ಮೆಣಸಿಕಾಯಿ, ಶುಂಠಿ ಮತ್ತು ಬೆಳ್ಳುಳ್ಳಿ ತಗೊಳ್ತಾ ಇದ್ದೀನಿ. ಹಾಗೆ ಸ್ವಲ್ಪ ನೀರನ್ನು ಹಾಕ್ಕೊಂಡು ರುಬ್ಕೊಳ್ತಾ ಇದ್ದೀನಿ. ಆದಷ್ಟು ನೈಸ್ ಪೇಸ್ಟನ್ನು ಮಾಡ್ಕೋಬೇಕಾಗತ್ತೆ. ಒಂದು ವೇಳೆ ದಂಟು ತೊಗೊಂಡಿದ್ರಿ ಅಂದರೆ ನಾರು ನಾರು ಬರುತ್ತೆ, ಅದಕ್ಕೋಸ್ಕರ ದಂಟು ಮಾತ್ರ ತಗೊಳ್ಳಿಕ್ಕೆ ಹೋಗ್ಬೇಡಿ, ಸೊಪ್ಪು ಮಾತ್ರ ತಗೊಳ್ಳಿ. ರೈಸಿಗೆ ಬೆಸ್ಟ್ ಆಗಿ ಚೆನ್ನಾಗಾಗಿ ಆಗಬೇಕು ಅಂತಂದರೆ ಇದು ಸೊಪ್ಪು ಮಾತ್ರ ಒಳ್ಳೆಯದು. ನೋಡಿ, ಇವಾಗ ಮಸಾಲೆ ಪದಾರ್ಥಗಳನ್ನು ತಗೊಳ್ತಾ ಇದ್ದೀನಿ. ಚಕ್ಕೆ ತಗೊಳ್ತಾ ಇದ್ದೀನಿ, ಲವಂಗ ತಗೊಳ್ತಾ ಇದ್ದೀನಿ, ಚಕ್ರವು ಒಂದು ಅರ್ಧದಷ್ಟು ತಗೊಳ್ತಾ ಇದ್ದೀನಿ, ದೊಡ್ಡ ಇಲೈಚಿ ತಗೊಳ್ತಾ ಇದ್ದೀನಿ. ಹಾಗೆ ನಾನು ಇಲ್ಲಿ ಅರ್ಧ ಟೀ ಸ್ಪೂನಷ್ಟು ಜೀರಿಗೆ ತಗೊಳ್ತಾ ಇದ್ದೀನಿ. ನಾನಿಲ್ಲಿ ಸಾಜೀರ ತೊಗೊಂಡೇನು. ಒಂದು ವೇಳೆ ಜೀರಿಗೆ ಇತ್ತಂದರೆ ಅದು ಇನ್ನೂ ತುಂಬ ಚೆನ್ನಾಗಾಗುತ್ತೆ, ಸಿಂಪಲ್ಲಾಗಿ ತುಂಬ ಟೇಸ್ಟ್ ಆಗುತ್ತೆ ಈ ಒಂದು ರೈಸು. ರೈಸಿಗೂ ಅಷ್ಟೇ ನೀವು ಒಂದು ಇವಾಗ ಚೆನ್ನಾಗಿ ಆಗಬೇಕಂದ್ರೆ ಎಣ್ಣೆ ಮತ್ತು ತುಪ್ಪ ಜಾಸ್ತಿ ಬೇಕಾಗುತ್ತೆ. ಇಲ್ಲಿ ನಾನು ಬೆಣ್ಣೆ ತೊಗೊಂಡಿದ್ದೀನಿ, ಒಂದು ನಾಲ್ಕು ಸ್ಪೂನ್ ಆಗುವಷ್ಟು ಬೆಣ್ಣೆ ತೊಗೊಂಡಿದ್ದೀನಿ, ಒಂದು ನಾಲ್ಕರಿಂದ ಐದು ಸ್ಪೂನ್ ಆಗುವಷ್ಟು ಎಣ್ಣೆ ತೊಗೊಂಡಿದ್ದೀನಿ. ಸ್ವಲ್ಪ ಯಾಕೆ ಈ ರೀತಿ ಜಾಸ್ತಿ ತೊಗೊಂಡೆ ಅಂತಂದರೆ, ನಾವು ಪಾಲಕ್ ಸೊಪ್ಪನ್ನು ರುಬ್ಕೊಂಡಿರ್ತೀವಲ್ಲ, ಅದಕ್ಕೋಸ್ಕರನೇ ಇದು ಪಾ ಇದು ಪಾಲಕ್ ಸೊಪ್ಪು ಇದರಲ್ಲಿ ಬೇಯಬೇಕು, ಅದಕ್ಕೋಸ್ಕರ ಜಾಸ್ತಿ ಎಣ್ಣೆಯನ್ನು ಬಳಸ್ತಾ ಇದ್ದೀನಿ. ಇವಾಗ ನಾನು ಮಸಾಲೆಗಳನ್ನು ಹಾಕ್ಕೊಂಡಾಯಿತು. ಇವಾಗ ಈರುಳ್ಳಿ, ಎರಡು ಈರುಳ್ಳಿ ತೊಗೊಂಡಿದ್ದೀನಿ ಮೀಡಿಯಮ್ ಸೈಜಿಂದು, ಸ್ಲೈ ಉದ್ದುದ್ದವಾಗಿ ಹಚ್ಚಿಟ್ಕೊಂಡಿದ್ದೀನಿ. ಇದಕ್ಕೆ ನಾನು ಹಸಿ ಬಟಾಣಿ ಯೂಸ್ ಮಾಡ್ತಾಯಿದ್ದೀನಿ. ಒಂದು ವೇಳೆ ನೀವು ಪನ್ನೀರ್ ಹಾಕ್ಕೊಳ್ತೀರಾ ಅಂದರೆ ಹಾಕ್ಕೋಬೋದು, ಅದು ಕೂಡ ತುಂಬ ಟೇಸ್ಟ್ ಆಗುತ್ತೆ. ಪಾಲಕ್ ಮತ್ತು ಪಾಲ ಪನ್ನೀರು ಒಳ್ಳೆ ಕಾಂಬಿನೇಷನ್, ಹಂಗೆ ಹಾಕ್ಕೊಂಡು ನೀವು ಪಾಲಕ್ ಸೊಪ್ಪಿಗೆ ಪನ್ನೀರ್ ಕೂಡ ಬಳಸ್ಬೋದು. ಬಟಾಣಿನೂ ಅಷ್ಟೇ, ಹಸಿ ಬಟಾಣಿ ತೊಗೊಂಡಿದ್ದೀನಿ. ನೀವು ಒಂದು ವೇಳೆ ನೆನೆಸಿರೋ ಬಟಾಣಿ ಅಂದರೆ ಗಟ್ಟಿ ಬಟಾಣಿ ನೆನೆಸಿಟ್ಟಿದ್ರಿ ಅಂದರೆ ಅದನ್ನು ಬೇಯಿಸ್ಕೋಬೇಕಾಗತ್ತೆ, ಇದರಲ್ಲಿ ಬೇಯೋದಿಲ್ಲ. ಬಟಾಣಿ ಮತ್ತು ಈರುಳ್ಳಿ ಚೆನ್ನಾಗಿ ಎಲ್ಲ ಹಸಿ ವಾಸನೆ ಹೋದಾದ ನಂತರ ನೀವು ಪಾಲಕ್ ಸೊಪ್ಪನ್ನು ರಸ ಏನು ರುಬ್ಕೊಂಡಿರ್ತೀವಲ್ಲ ಅದನ್ನು ಹಾಕ್ಕೋಬೇಕಾಗತ್ತೆ. ಅದನ್ನು ಹಾಕ್ಕೊಂಡು ಎಣ್ಣೆಲೇ ಇದನ್ನು ಬೇಯಿಸ್ಕೊಳ್ಳಬೇಕಾಗತ್ತೆ.
ನೋಡಿ, ಹದಿನೈದು ನಿಮಿಷ ಹತ್ತು ನಿಮಿಷ ಈ ರೀತಿ ಮುಚ್ಚಿಟ್ಬಿಡಿ. ಮಧ್ಯ ಮಧ್ಯದಲ್ಲಿ ಕೈ ಆಡಿಸ್ತಾ ಇರಿ. ಇದರಿಂದ ಏನಾಗುತ್ತೆ, ಚೆನ್ನಾಗಿ ಪಾಲಕ್ ಸೊಪ್ಪು ಹಸಿ ವಾಸನೆ ಹೋಗೋದಾಗಲಿ, ಅದರಲ್ಲೇ ಎಣ್ಣೆಲ್ಲೇ ಫ್ರೈ ಆಗಬೇಕು ಇವೆಲ್ಲವೂ. ಆವಾಗ ಅದೊಂಥರ ಟೇಸ್ಟ್ ಚೆನ್ನಾಗಾಗುತ್ತೆ, ರೈಸು ಟೇಸ್ಟ್ ಆಗುತ್ತೆ. ಇವಾಗ ಒಂದು ಟೊಮೆಟೊ ಹಣ್ಣನ್ನು ಹಾಕ್ಕೊಳ್ತಾ ಇದ್ದೀನಿ. ಇದನ್ನೆಲ್ಲ ಯಾವ ರೀತಿ ಅಂತಂದರೆ ಗ್ರೇವಿ ರೀತಿಯಲ್ಲಿ ನಾವು ರೆಡಿ ಮಾಡ್ಕೋಬೇಕಾಗತ್ತೆ. ಗ್ರೇವಿಗೆ ಯಾವ ರೀತಿಯಲ್ಲಿ ಎಣ್ಣೆ ಬಿಟ್ಕೊಳ್ಳುತ್ತೋ ಅದೇ ರೀತಿಯಲ್ಲಿ ಇದನ್ನು ಎಣ್ಣೆ ಬಿಡೋ ಹಾಗೆ ನಾವು ಚೆನ್ನಾಗಿ ಆದಷ್ಟು ಸಿಮ್ಮಲ್ಲಿಟ್ಟು ಬೇಯಿಸ್ಕೋಬೇಕಾಗತ್ತೆ. ನೋಡಿ, ಇವಾಗ ಒಂದು ಕಾಲು ಟೀ ಸ್ಪೂನ್ ಆಗುವಷ್ಟು ಅರಿಶಿನ ಪುಡಿ ಹಾಕ್ಕೊಳ್ತಾ ಇದ್ದೀನಿ. ನಿಮಗೆ ಬೇಕು ಅಂದರೆ ಅಚ್ಕಾರದ ಪುಡಿ ಹಾಕ್ಕೊಳ್ಳಿ, ಸ್ವಲ್ಪ ಖಾರ ಖಾರವಾಗಿರಬೇಕು ಅಂದರೆ ಅಚ್ಕಾರದ ಪುಡಿ ಹಾಕ್ಕೊಳ್ಳಿ. ಹಾಗೆ ಒಂದು ಕಾಲು ಟೀ ಸ್ಪೂನ್ ಆಗುವಷ್ಟು ನಾನಿಲ್ಲಿ ಗರಂ ಮಸಾಲ ಪುಡಿಗಳನ್ನು ಹಾಕ್ಕೊಳ್ತಾ ಇದ್ದೀನಿ. ಸ್ವಲ್ಪ ಮಾತ್ರ ಉಪ್ಪು ಹಾಕ್ಕೊಳ್ತಾ ಇದ್ದೀನಿ, ಯಾಕಂದರೆ ಅನ್ನ ಮಾಡಬೇಕಾದ್ರೆ ನಾನು ಸ್ವಲ್ಪ ಉಪ್ಪು ಬಳಸಿದ್ದೆ. ಹಾಗೆ ಹಾಕ್ಕೊಂಡು ಇವಾಗ ಕಾಲು ಟೀ ಸ್ಪೂನ್ ಆಗುವಷ್ಟು ಮಾತ್ರ ಉಪ್ಪನ್ನು ಹಾಕ್ಕೊಳ್ತಾ ಇದ್ದೀನಿ. ನೋಡಿ, ಯಾವ ರೀತಿಯಾಗಿ ಎಣ್ಣೆ ಬಿಡ್ತಾ ಬರ್ತಾ ಇದೆ ಅಂತೇಳಿ ಪೇಸ್ಟೇ ಬೇರೆ ಆಗ್ತಿದೆ, ಆಯಿಲೇ ಬೇರೆ ಆಗ್ತಿದೆ. ಆ ಥರ ಆಗಿ ಬರಬೇಕು. ನೀವು ತಿನ್ನೋಡ ಸ್ವಲ್ಪ ಕೈ ಮೇಲೆ ಹಾಕ್ಕೊಂಡು ತಿಂದು ನೋಡಿ, ಟೇಸ್ಟ್ ಚೆನ್ನಾಗಿದೆಯಾ, ಇದು ಹಸಿ ವಾಸನೆ ಇಲ್ವಾ, ಆವಾಗ ಈ ಬೆಂದಿರುವಂಥ ರೈಸನ್ನು ನೀವು ಮಿಕ್ಸ್ ಮಾಡ್ಕೊಳ್ಳಿ. ಬಿಸಿ ಬಿಸಿ ಅನ್ನಕ್ಕೆ ತುಂಬಾ ಟೇಸ್ಟಾಗಿ ಬರುತ್ತೆ. ಯಾಕಂತಂದರೆ ತುಪ್ಪ ಹಾಕಿರ್ತೀವಿ, ಮಸಾಲೆ ಐಟಮ್ ಹಾಕಿರ್ತೀವಿ, ಸಖತ್ತಾಗಿ ಬರುತ್ತೆ. ಪಲಾವ್ಗಿಂತನೂ ಒಂಥರ ಡಿಫ್ರೆಂಟ್ ಆಗಿರುತ್ತೆ, ಚೆನ್ನಾಗಿ ಆಗುತ್ತೆ ಇದು. ಮೊಸರು ಬಜ್ಜಿ ಜೊತೆಗಂತೂ ತುಂಬಾ ಚೆನ್ನಾಗಿರುತ್ತೆ ಈ ರೈಸು. ಒಂದು ಸಲ ಈ ರೆಸಿಪಿನ ಟ್ರೈ ಮಾಡಿ, ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ.